ಅಣ್ಣ ಎಲ್ಲರಿಗೂ ನಮಸ್ಕಾರ. ಎಲ್ಲಿದ್ದೀರ ಅಂತ ಕೇಳ್ತೀರಾ? ಇವತ್ತು ರೋಡಲ್ಲೇ ಇದ್ದೀನಿ. ಇದು ಎಲ್ಲಿ ಯಾವ ರೋಡ್ ಅಂತ ಕೇಳಿದ್ರೆ ಇದು ಇವಾಗ ಒಂದು ಕಾಲೇಜ್ ಇದೆ ಇದ್ರ ಮೇಲೆ, ಏನೋ ಕ್ರಿಸ್ತ ಕಾಲೇಜ್ ಏನೋ ಅಂತ ಬರ್ತದೆ. ಏನು ಅದು ಕೆ ನಾರಾಯಣಪುರ ಮೇನ್ ರೋಡಲ್ಲಿ ಇರೋದು. ಆ ಕಾಲೇಜ್ ಹತ್ರ ಇವಾಗ ಒಂದು ಹುಡುಗಿನ ತಗೊಂಡ್ಬಿಟ್ಟು ಊಬರಲ್ಲಿ ಬುಕ್ ಮಾಡಿದ್ರು, 135 ರೂಪಾಯಿನ ಬಿತ್ತು. ಆ ಹುಡುಗಿ ಹತ್ರ, ಹುಡುಗಿ ಹೇಳೋದು ನನ್ನ ಹತ್ರ, ಅಂಕಲ್ ಈ ಕಾಲೇಜಲ್ಲಿ ಓದ್ಬೇಕಂದ್ರೆ ಒಳ್ಳೆ ದುಡ್ಡು ಬೇಕು ಅಂಕಲ್, ಒಳ್ಳೆ ಒಳ್ಳೆ ಬಟ್ಟೆ ಹಾಕೊಂಡು ಬರ್ತಾರೆ ಇಲ್ಲಿರೋ ಹುಡುಗ ಹುಡುಗಿರಲ್ಲ. ನಮ್ಮಪ್ಪ ಎಲ್ಲ ಅಂಕಲ್ ಡ್ರೈವರ್ ಕೆಲ್ಸಕ್ಕೆ ಹೋಗ್ತಾರೆ, ದುಡ್ದ್ಬಿಟ್ಟು ಇಲ್ಲ ಹಾಕ್ತಾರೆ ಅಂತ ಹೇಳ್ತಾರೆ. ನಾನೇನು ಹೇಳಿದಾಗ ಒಂದೇ ಒಂದು ಮಾತು ಹೇಳ್ದೆ ಹುಡುಗಿ ಹತ್ರ, ನೋಡಮ್ಮ ನಿಮ್ಮಪ್ಪ ಡ್ರೈವರ್ ಆದರೂ ಸರಿ ಇಲ್ಲ ಕಚಡ ಗುಡ್ಸೋರಾದರೂ ಸರಿ, ನೀನು ಚೆನ್ನಾಗಿ ಓದು, ಬಟ್ಟೆ ನೋಡಬೇಡ, ನೀನು ಅವ್ರದ್ದು ಸ್ಟೇಟಸ್ಸು ನೋಡಬೇಡ, ನೀನು ಚೆನ್ನಾಗಿ ಓದು, ನಿನಗೊಂದು ಒಳ್ಳೆ ಕೆಲಸ ಸಿಗ್ತದೆ ನೋಡು, ಆವಾಗ ನೋಡು ನೀನು ಯಾವ ಟಾಪಲ್ಲಿ ಇರ್ತೀಯ ಅಂತ. ಅಂಕಲ್ ಈ ಥರ ಯಾವ ಡ್ರೈವರು ಹೇಳಿಲ್ಲ ಅಂಕಲ್ ನನಗೆ ಅಂತ ಹೇಳ್ತಾಳೆ. ಯಪ್ಪ ಅಪ್ಪ ಹುಡುಗಿ ನೋಡಿದ್ರೆ ತುಂಬ ಬೇಜಾರಾಯ್ತದೆ. ಯಾಕಂದರೆ ಬೇರೆಯವ್ರು ಹಾಕೊಂಡ್ರೆ ನಮಗೂ ಅನಿಸ್ತದೆ, ನಾವು ಈ ಥರ ಇರಬೇಕು ಅಂತ ಎಲ್ಲರಿಗೂ ಅದು ಅನಿಸ್ತದೆ, ಎಲ್ಲರಿಗೂ ಒಂದು ಮನಸ್ಸು ತಾನೆ. ಪಾಪ ಹುಡುಗಿಗೆ ಹಂಗೆ ಅನಿಸ್ಬಿಟ್ಟಿದೆ. ನಾನು ಹೇಳ್ದೆ ಚೆನ್ನಾಗಿ ಓದು, ಒಳ್ಳೆ ಕೆಲಸ ಸಿಗ್ತದೆ ನಿನಗೆ, ಆವಾಗ ನೋಡಿ ನೀನು ಟಾಪಲ್ಲಿ ಇರ್ತೀಯ ಅಂತ. ಆ ಹುಡುಗಿ ಅಷ್ಟು ಚೆನ್ನಾಗಿ ಮಾತಾಡ್ಕೊಂಡು ಹೋದ್ಲು. ಎಲ್ಲರಿಗೂ ಒಂದು ಆಸೆ ಅಲ್ವಾ? ಬನ್ನಿ ಹಂಗೆ ಖಾಲಿ ಹೊಡ್ಕೊಂಡು ಹೋಗೋಣ, ಯಾರ್ಯಾರು ಸಿಗ್ತಾರೆ ಮುಂದೆ. ಅಲ್ಲಿ ಸುಮಾರು ವೆಯ್ಟ್ ಮಾಡಿದೆ, ಬಂತೊಂದು. ನಾನು ಎಲ್ಲೋ ನೋಡ್ತಾ ಇದ್ದೆ, ಬೇರೆಯವರು ಊಬರ್ ಆನಲ್ಲೇ ಇಟ್ಟಿದ್ದೆ ನಾನು. ಅದರಿಂದ ಅದು ಹಂಗೆ ಬೇರೆಯವರು ಪಿಕಪ್ ಆಯಿತು. ನೀವು ನನಗೆ ಸ್ವಲ್ಪ ಸಪೋರ್ಟ್ ಮಾಡಿದ್ರೆ ದಯವಿಟ್ಟು ಹೇಳ್ತೀನಿ ಕೇಳಿ, ನಿಮ್ಮನ್ನು ರಿಕ್ವೆಸ್ಟ್ ಮಾಡಿ ಕೇಳ್ಕೊಳ್ತೀನಿ, ಸಪೋರ್ಟ್ ಮಾಡಿ. ನನಗೊಂದು ಮೋಸ ಆಗಿದೆ, ಅದಕ್ಕೆ ನ್ಯಾಯ ಸಿಗಬೇಕು. ಈ ವಿಡಿಯೋ ನೀವು ಸಪೋರ್ಟ್ ಮಾಡಿದ್ರೆ ಈ ವಿಡಿಯೋ ಎಲ್ಲೇ ಯಾರು ನೋಡಬೇಕೋ ಅವ್ರು ನೋಡ್ತಾರೆ. ಯಾಕಂದರೆ ಯಾಮರ್ಸವ್ರು ಇರೋತ್ತಿಗೆ ಯಾಮರ್ಸ್ಕೊಂಡೇ ಹೋಯ್ತಾ ಇರ್ತಾರೆ ನಮ್ಮನ್ನು. ನಾನು ಅದಕ್ಕೆ ಹೇಳ್ತಾರೆ ಸಪೋರ್ಟ್ ಮಾಡಿ. ಈ ವಿಡಿಯೋದಲ್ಲಿ ಇನ್ನೂ ತುಂಬ ವಿಡಿಯೋಗಳು ಬರ್ತದೆ. ಆ ಮುಂದ್ಗಡೆ ಕಾಣ್ತಲ್ಲ ಬಿಲ್ಡಿಂಗ್, ರೈಟ್ ತಗೊಂಡ್ರೆ ಊರ ಹೆಸರು ಕೇಳಿ ಹೆಂಗಿದೆ ಅಂತ, ಸಾರಾಯಿಪಾಳ್ಯ ಅಂತ. ಊರ ಹೆಸರು ನೋಡಿದ್ರ ಸಾರಾಯಿಪಾಳ್ಯ ಹೆಂಗಿದೆಲ್ಲ ಹೆಸರು ನೋಡಿ. ಇಲ್ಲೇ ರೈಟ್ ತಗೊಳ್ಬೇಕು, ಈ ಫಸ್ಟಲ್ಲೇ ರೈಟ್ ತಗೊಳ್ಬೇಕು. ಊರ ಒಂದು ಹೆಸರು ಸಾರಾಯಿಪಾಳ್ಯ, ಚೆನ್ನಾಗಿದೆ ಅಲ್ವಾ?
ನೋಡಿ, ಇದೊಂದು ಬಿಲ್ಡಿಂಗ್ ಬರ್ತಾ ಇದೆ, ಅದು ಇನ್ನು ಯಾವಾಗ ಆಗ್ತದೆ, ಫಿನಿಶಿಂಗ್ ಆಯ್ತಾ ಗೊತ್ತಿಲ್ಲ. ನೋಡಿ, ರೈಟಲ್ಲಿ ಕಾಣ್ತಾ ಇದೆಯಾ? ಈ ರೋಡ್ಗೆ ಎರಡು ಸಿಗ್ನಲ್ ಇದಪ್ಪ. ಒಂದು ಇಲ್ಲಿರೋ ಸಿಗ್ನಲ್, ಇನ್ನೊಂದು ಮುಂದ್ಗಡೆ ಒಂದು ಇದೆ. ಇವು ಎರಡು ಬೇಗ ಬೇಗ ಹೋಯ್ತದೆ. ಈ ಬೇರೆ ಏರಿಯಾದಲ್ಲೆಲ್ಲ ಹೋದ್ರೆ ಅಯ್ಯೋ ಎಷ್ಟೊತ್ತು ಟೈಮ್ ಹಿಡೀತು ಒಂದು ಸಿಗ್ನಲ್ ಇದಾಗಬೇಕಂದ್ರೆ. ಯಾಕೆಂದರೆ ನಾವು ವಿಡಿಯೋದಲ್ಲಿ ಏನಾದರೂ ಮಾತಾಡಿದ್ರೆ ತಪ್ಪಿದ್ರೆ ನಮ್ಮನ್ನು ಕ್ಷಮಿಸ್ಬಿಡಿ. ಮಡಿಕೇರಿಯವರೆಲ್ಲ ಹಿಂಗೆ ಮಾತಾಡೋದು, ಅದಕ್ಕೆ ಏನಾದ್ರು ನಮ್ಮ ಹತ್ರ ಏನೋ ತಪ್ಪು, ನಾನು ಏನಾದ್ರು ಮಾತಾಡೋ ಪದಗಳು ತಪ್ಪಾಗಿದ್ರೆ ಕ್ಷಮಿಸ್ಬಿಡಿ. ಇನ್ನೊಂದ್ಸಲ ಹೇಳ್ತೀನಿ, ಈ ಮಡಿಕೇರಿ, ವಿರಾಜಪೇಟೆ, ಕುಶಾಲನಗರ ಆ ಕಡೆ ಇರೋರೆಲ್ಲ ಒಂಥರ ಮಾತಾಡ್ತಾರೆ. ಅಂದರೆ ಅಲ್ಲಿರೋರಿಗೆ ಎಲ್ಲ ಭಾಷೆ ಬರ್ತದಲ್ವಾ? ಯಾಕಂದರೆ ಈ ವಿಡಿಯೋ ಬಂದ್ಬಿಟ್ಟು ನಾನು ಏನಕ್ಕೆ ಮಾತಾಡ್ತೀನಿ ಅಂದರೆ, ನಾನು ಡೈಲಿ ವೀಡಿಯೋ ಹಾಕ್ತೀನಿ, ಬರೀ 4 ಜನನೇ ನೋಡ್ತಾರೆ. ನನಗೆ ಬೇಜಾರಾಯ್ತದೆ, ಏನಕ್ಕಪ್ಪ ಈ ವಿಡಿಯೋ ಹಾಕ್ಬೇಕು ಅಂತ ತುಂಬ ಬೇಜಾರಾಗ್ಬಿಡ್ತದೆ. ಆಗ ನಮ್ಮ ಹೆಂಡತಿ ಹತ್ರ ಹೇಳ್ತೀನಿ ನಾನು, ಏ ವಿಡಿಯೋ ಹಾಕ್ತೀನಿ, ಬರೀ 4 ಜನ ನೋಡೋದು, ಏನು ವಿಡಿಯೋ ಹಾಕೋದು ಅಂತ ಕೇಳ್ದೆ. ಇಲ್ಲ ಪರವಾಗಿಲ್ಲ ನೀನು ಹಾಕು ಅಂತ ಹೇಳಿದ್ರು. ಒಂದು 8 ದಿನ ಮುಂಚೆ ಕಾಟೇರಮ್ಮಂದೊಂದು ವಿಡಿಯೋ ಹಾಕಿದೆ, ಹೊಸಕೋಟೆಯಲ್ಲಿರೋ ಕಾಟೇರಮ್ಮಂದು ವಿಡಿಯೋ ಹಾಕಿದೆ. ಜನಗಳು ಬಂದು ನೋಡಿದ್ದಾರೆ ಅಂದ್ರೆ ಆ ವಿಡಿಯೋನ ನಂಗೆ ತುಂಬ ಖುಷಿ ಆಗ್ಬಿಡ್ತು. ದಯವಿಟ್ಟು ಹೇಳ್ತೀನಿ ಕೇಳಿ, ನಿಮ್ಮ ಸಪೋರ್ಟ್ ಇದ್ದರೆ ಈ ವಿಡಿಯೋ ಫಸ್ಟ್ ಹೇಳಿದೆ, ಯಾರು ನೋಡಬೇಕು ಅವ್ರಿಗೆ ಹೋಗಿ ತಲುಪ್ತದೆ, ಅವ್ನು ನೋಡಬೇಕು ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಮೋಸ ಮಾಡಿದವರಿಗೆ, ಎಲ್ಲರಿಗೂ ನಾನು ಹೇಳ್ತಾ ಇಲ್ಲ, ಮೋಸ ಮಾಡಿದವರಿಗೆ ಶಿಕ್ಷೆ ಆಗಲೇಬೇಕು. ರಿಕ್ವೆಸ್ಟ್ ಮಾಡಿ ಕೇಳ್ತೀನಿ, ನನಗೆ ಸಪೋರ್ಟ್ ಮಾಡಿ. ಇಲ್ಲ ಬೇರೆ ಯಾವ ಕಾರಣದಕ್ಕೂ ನಾನು ನಿಮ್ಮ ಹತ್ರ ಕೇಳ್ಕೊಳ್ಳಲ್ಲ. ಇದು ಬಂದು ಊಡಿ ಸರ್ಕಲ್ ಮುಂದೆ ಹೋದರೆ ಊಡಿ ಸರ್ಕಲ್ ಬರ್ತದೆ, ಇದು ಆ ಕಡೆ ಹೋಯ್ತದೆ. ಇದು full white field, dead end ಹೋದ್ರೆ ವೈಟ್ ಫೀಲ್ಡ್ಗೆ ಹೋಗ್ಬೋದು ನೀವು. ಚಿಕ್ಕ ತಿರುಪತಿ ಎಲ್ಲ ರೋಡು ಇದೆ.
ಆನ್ಲೈನ್ ಪೇಮೆಂಟ್ ಮಾಡ್ತೀರಲ್ವ, ಅವ್ರು ಕಳ್ಸೋ ದುಡ್ಡನ್ನ ನಮ್ಮ ಅಕೌಂಟ್ರಿಗೆ ಕಳ್ಸ್ರಿ. ಅವರು ನಾಳೆ ನಮ್ಗೆ 12 ಗಂಟೆ ಕಳಿಸ್ತಾರೆ ಆ ದುಡ್ಡನ್ನ. ಅದನ್ನ ನೀವು ನಮಗೆ ಇವತ್ತೇ ಇವಾಗಲೇ ಕಳಿಸ್ಬೋದಲ್ಲ ನಿಮ್ಮ ಅಕೌಂಟಿಂದ. ಅದೇನಕ್ಕೆ ನೀವು ಆನ್ಲೈನ್ ಮಾಡ್ಕೊಂಡಾರ ಅವ್ರಿಗೆ ಕಳಿಸ್ತೀರೋ ದೇವ್ರಿಗೆ ಗೊತ್ತು. ಬೆಳಿಗ್ಗೆ ಬೆಳಿಗ್ಗೆ ತುಂಬ ಟೆನ್ಷನ್ ಆಗ್ಬಿಡ್ತಾರೆ ಈ ಆನ್ಲೈನಲ್ಲಿ. ಯಾಕಂದ್ರೆ ಕೈಗೆ 1 ರೂಪಾಯಿ ಬೋಣಿನೂ ಆಗಲ್ಲ, ಅದು ಅವ್ರಿಗೆ ಹೋಗೋ ದುಡ್ಡು ತಾನೆ. ಅದೇ ದುಡ್ಡನ್ನ ನಮ್ಗೆ ಕಳಿಸೋದು ಏನಾಯ್ತದೆ ಹೇಳಿ? ಏನಾಗಲ್ಲ ತಾನೆ ನಮಗೆ. ಎಷ್ಟು ಬೆಳಿಗ್ಗೆ ಬೆಳಿಗ್ಗೆ ಅಯ್ಯೋ ಹೇಳಿದ್ರೆ ಬೇಜಾರು ಪಡ್ಕೋತಾರೆ ಆನ್ಲೈನ್ ಮಾಡೋದ್ರಿಂದ. ಅವ್ರಿಗೇನು ಕಳಿಸ್ತೀರಾ ಅಂತ ಕೇಳಿದ್ದು. ಒಂದು ವೇಳೆ ಇವತ್ತು ರಾತ್ರಿ ಇದು ಆ್ಯಪ್ಗಳೆಲ್ಲ ಬಂದೋಗ್ಬಿಟ್ರೆ ದುಡ್ಡು ಹೋಗ್ಬಿಡ್ತದ, ನಮ್ಗೆ ಓಪನ್ ಮಾಡೋಕ್ಕೂ ಆಗಲ್ಲ ತಾನೆ. ಯಾಕಂದ್ರೆ ಎಲ್ಲ ಆಟೋ ಡ್ರೈವರ್ ಹತ್ರ ಇವಾಗ ಸ್ಕ್ಯಾನರ್ಗಳಿವೆ, ಅದಕ್ಕೆ ಮಾಡಿ ಬರ್ತೀರಾ, ಆರಾಮಾಗಿ ಆನ್ಲೈನ್ ಮಾಡ್ತೀರಾ, ಇಳ್ಕೊಂಡು ಹೋಗ್ತೀರಾ. ಎಷ್ಟೊತ್ತು ಬೇಕು ಆ ಸ್ಕ್ಯಾನರ್ ತಗೊಂಡು ನಮ್ಮ ಮೊಬೈಲ್ ಮಾಡೋಕೆ ಹೇಳಿ? ತುಂಬ ಬೇಜಾರು ಬೆಳಿಗ್ಗೆ ಬೆಳಿಗ್ಗೆ ಬೋಣಿ ಆಗಿಲ್ಲ ಅಂದರೆ. ನೋಡಿ 12 ಗಂಟೆ ಆಗೈತೆ, ಇನ್ನೂ ಬೋಣಿ ಆಗಿಲ್ಲ, ಬರೀ ಆನ್ಲೈನ್ ಪೇಮೆಂಟ್ಗಳ. ಹೆಂಗೆ ಮೂಡ್ ಬರ್ತದೆ ನಮಗೆ? ಬಾಡಿಗೆ ಬರಲ್ಲ ಅಲ್ವಾ? ನಾಳೆಗೆ ಬರೋ ದುಡ್ಡನ್ನು ಇವತ್ತು ಯಾರೋ ದುಡ್ದಿರ್ತಾರ ಹೇಳಿ? ನಾಳೆಗೆ ನಾಳೆ ನೋಡೋಣ, ಇವತ್ತೇನಾಯ್ತು ಅಂತ ದೇವರು ಕೈಯಲ್ಲಿದೆ, ಅವ್ರು ಬರೆಯೋದಲ್ವಾ ನಮ್ಮ ಮನೆ ಬರೋಣ, ಏನು ನಡೀತದೆ ಅಂತ ಅವ್ರು ಹೇಳ್ತಾರೆ. ಅಯ್ಯೋ ಬೆಳಿಗ್ಗೆ ಬೋಣಿನೇ ಆಗಿಲ್ಲ, ಎಲ್ಲ ಬರೋರೆಲ್ಲ ಆನ್ಲೈನ್ ಪೇಮೆಂಟ್. ಏನು ಮಾಡ್ತಾರೆ ನೀವು ಬೆಳಿಗ್ಗೆ ಬೆಳಗ್ಗೆ? ತುಂಬ ಟೆನ್ಷನ್. ಏನೋ ಕ್ಯಾಮ್ರಾ ಕ್ಲಿಯರಾಗಿ ಕಾಣಿಸ್ತಾರೆ. ಬೆಳಿಗ್ಗೆ ಬಂದ್ಬಿಟ್ಟು ಒಂದು 180 ಬಂತು, ಆಮೇಲೆ ಒಂದು 140 ಬಂತು, ಇದೆರಡೂ ಹೋಯ್ತು. 300 ರೂಪಾಯಿ ಬೆಳಿಗ್ಗೆ ಕೈಯಲ್ಲಿ ಬರಬೇಕಾಗಿರೋ ಬೋಣಿ ಆಗಿರೋದು ನೋಡಿ. ನಾಳೆ 12 ಗಂಟೆ 10:30 ಆಗುತ್ತೆ, ಅದು ಬೋಣಿ ಆಗಿ ಬರ್ತದೆ ನಮ್ಮ ಕೈಯಲ್ಲಿ. ಈ ಕಡೆ ತೆಗಿತಿದ್ದಾನೆ ಊಡಿ ಸಿಗ್ನಲ್, ಅದಕ್ಕೆ ಎಷ್ಟೊಂದು ಟ್ರಾಫಿಕ್ ಆಯ್ತಾ ಇರೋದು ಇದು. ನಾವೇನು ಮಾಡೋಣ, ಹಿಂಗೆ ಲೆಫ್ಟಲ್ಲಿ ಹೋಗ್ಬಿಡೋಣ. ಇದು bus stop, BMTC bus stop, ಹಿಂಗೆ ಹೋಗಿ ಹಂಗೆ ಬಂದ್ಬಿಡೋಣ. ಊಡಿ ಮೇಯ್ನ್ ಊಡಿ ಬಸ್ ಸ್ಟಾಪ್ ಇದು ನೋಡಿ. ಊಡಿ ಸರ್ಕಲ್ ಸ್ಟ್ರೈಟ್ ಹೋದ್ರೆ ವೈಟ್ ಫೀಲ್ಡು, ಈ ಕಡೆ ಹೋದ್ರೆ ಅಯ್ಯಪ್ಪನಗರ್, KR Puram. ಈ ಬ್ರಿಡ್ಜ್ ಒಂದು ಫಸ್ಟ್ ಎತ್ತಿ ಹಾಗೆ ಕೆಳಗಡೆ ಇಲ್ಲಿ ರೈಲ್ವೆ ಗೇಟ್ ಬರ್ತದೆ. ಏನು ಟ್ರಾಫಿಕ್ ಆಯ್ತಂದ್ರೆ ಬ್ರಿಡ್ಜ್ ಬಂದ್ಮೇಲೆ ತುಂಬಾ ಖುಷಿ ಆಗ್ಬಿಡುತ್ತೆ, ಅಷ್ಟು ಟ್ರಾಫಿಕ್ ಆಯ್ತೈತೆ ಇದ್ರ ಕೆಳಗಡೆ. ನೋಡಿ ಬ್ರಿಡ್ಜ್ ಬಂದ್ಮೇಲೆ ನೋಡಿ ಇವಾಗ 2 ನಿಮಿಷಕ್ಕೆ ಆ ಕಡೆ ಕ್ರಾಸ್ ಮಾಡ್ತೀವಿ. ಅವಾಗೆಲ್ಲ ನೀವು ನೋಡಬೇಕು ಕೆಳಗಡೆ, ಅಯ್ಯೋ ಯಪ್ಪ. ನಾನು 2007 ಇಂದ ಗಾಡಿ ಓಡಿಸ್ತಾ ಇದ್ದೀನಿ, ಅದಕ್ಕೆ ಹೇಳ್ತಾ ಇರೋದು ನಾನು. ಅವಾಗ ಇದು ಕೆಳಗಡೆ ಒಂದು ರೈಲ್ವೆ ಗೇಟ್ ಇದೆ.
ಅಷ್ಟು ಕೆಳಗಡೆ ಟ್ರಾಫಿಕ್ ಐತೆ ಅಂದರೆ ಯಪ್ಪ. ಇವಾಗಿರೋ ಆಟೋ ಡ್ರೈವರ್ಗಳಿಗೆಲ್ಲ ಅದೆಲ್ಲ ಗೊತ್ತಾಗಲ್ಲ, ಹಳೆಯ ಡ್ರೈವರ್ಗಳಿಗೆಲ್ಲ ಗೊತ್ತು ಕೆಳಗಡೆ ಎಷ್ಟು ಜಾಮ್ ಆಯಿತು. ನಾನು ಮಾತಾಡೋ ವಾಯ್ಸು ಸೌಂಡ್ ಕಮ್ಮಿ ಆಗಿ ಬರ್ತದೆ. ಏನು ಮಾತಾಡೋದು, ನಾನು ಫೋನಲ್ಲೇ ಮಾತಾಡೋದು, ವೀಡಿಯೋ ಮಾಡೋದೆಲ್ಲ ಫೋನಲ್ಲೇ. ಅದು ವೀಡಿಯೋ ಫೋನಲ್ಲೇ ಮಾಡೋದು, ಅದು ಎಡಿಟ್ ಮಾಡೋದು, ಅದೆಲ್ಲ ಅಪ್ಲೋಡ್ ಮಾಡೋದು ಎಲ್ಲ ಒಂದೇ ಮೊಬೈಲಲ್ಲಿ. ಅದಕ್ಕೆ ಸೌಂಡ್ ಬರೋಲ್ಲ ಕ್ಲಿಯರಾಗಿ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಏಕೆಂದರೆ ನಮ್ಮ ಹತ್ರ ದೊಡ್ಡ ಬಜೆಟಲ್ಲಿಲ್ಲ ಇವಾಗ ಕ್ಯಾಮ್ರಾ ತಗೊಳಕ್ಕೆ. ಅದರಿಂದ ಸ್ವಲ್ಪ ಸೌಂಡ್ ಏನೋ ಬಂದರೆ ಕ್ಷಮಿಸ್ಬಿಡಿ, ಮತ್ತು ಏನಾರು ಮಾತಾಡೋಂಗಿದ್ರೆ ನಾವು ಅದನ್ನು ಕ್ಷಮಿಸ್ಬಿಡಿ ತಪ್ಪಾಗಿದ್ದಿದ್ರೆ. ಏಕೆಂದರೆ ಮಡಿಕೇರಿಯವ್ರ ಭಾಷೆ ನಿಮ್ಗೆ ಗೊತ್ತು, ಈ ಥರನೇ ಮಾತಾಡೋದು ಅವರು. ಅಲ್ಲಿರೋರಿಗೆ ಎಲ್ಲ ಭಾಷೆ ಬರ್ತದೆ ಮಡಿಕೇರಿಯವ್ರಿಗೆ. ಅದರಿಂದ ನಾನು ಹೇಳ್ತಾ ಇದ್ದೀನಿ, ಏನಾಗಿ ತಪ್ಪಾಗಿ ಮಾತಾಡಿದರೆ ದಯವಿಟ್ಟು ಅಣ್ಣ ಅಕ್ಕ ತಂಗಿಂದ್ರೆ ಎಲ್ಲರೂ ಕ್ಷಮಿಸ್ಬಿಡಿ.